ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಶ್ರೀ ಟಿ ಪಿ ಅಕ್ಕಿಯವರಿಂದ ಸ್ಥಾಪಿಸಲ್ಪಟ್ಟ ವಿಜಯ ಕಲಾಮಂದಿರವು ಗದಗ್ ನಗರದಲ್ಲಿನ ಮುಖ್ಯವಾದ ಲಲಿತಕಲಾ ಕೇಂದ್ರ. ನಾಡಿಗೆ ಹಲವಾರು ಸುಪ್ರಸಿದ್ಧ ಕಲಾವಿದರನ್ನು ನೀಡಿರುವ ಈ ವಿದ್ಯಾಸಂಸ್ಥೆಯು ಚಿತ್ರ, ಶಿಲ್ಪ ಮತ್ತು ವಾಣಿಜ್ಯ ಕಲೆಗಳಲ್ಲದೆ ಕಲಾ ಇತಿಹಾಸ ಹಾಗೂ ಗ್ರಾಫಿಕ್ ಮುದ್ರಣ ಕಲೆಯನ್ನು ಪಠ್ಯವನ್ನಾಗಿ ಬೋಧಿಸುತ್ತಿದೆ. ವಿಜಯ ಕಲಾಮಂದಿರದಲ್ಲಿ ಛಾಯಾಗ್ರಹಣ, ಅಪ್ಲೈಡ್ ಆರ್ಟ್ಸ್ ಮತ್ತು ಕಂಪ್ಯೂಟರ್ನಲ್ಲೂ ತರಬೇತಿ ನೀಡಲಾಗುತ್ತದೆ.
ಪುಟ್ಟರಾಜ ಗವಾಯಿಗಳ ಆಶ್ರಮ ಇತ್ತು. ಅವ್ರಿಗೂ ಒಂದು ಫಂಡ್ಸು ಶಾರ್ಟೇಜ್ ಆಗಿತ್ತು. ಆಗ ಕೆಂಟ್ ಅಂತ ತಿಳಿದು ವಾಷಿಂಗ್ಟನ್ ಅಮೇರಿಕದಿಂದ ಬಂದಿದ್ದರು ಅವರು. ಇಲ್ಲ, ನಿಮ್ಮ ಕಲಾಕೃತಿಗಳು ಮತ್ತು ನಿಮ್ಮ ಸ್ಟಾಕ್ಸು ಗ್ಯಾಲರೀಸ್ ಹೋಗಿ ನೋಡಿ ಸುಮಾರು ಅರವತ್ತು ಎಪ್ಪತ್ತು ಕಲಾಕೃತಿನ ಕಳಿಸಿರಿ, ಹರಾಜು ಮಾಡಿ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ನಾನು ಕೂಡಿಸ್ಕೊಡ್ತೀನಿ ಅನ್ನುವಂಥ ಒಂದು ವಿಷಯ. ಆಗ ಇಲ್ಲಿ ಕಲಾವಿದರು ಸುಮಾರು ಹತ್ತರಿಂದ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಒಂದೊಂದು ವರ್ಕ್ಸು ಮಾರಾಟ ಆಗಿದ್ದು ಭಾಳ ಸಂತೋಷದ ವಿಷಯ ಇದು. ಅಂಥ ಬೇರೆ ಪುಟ್ಟರಾಜರು ಒಂದು ಕುರುಡರ ಆಶ್ರಮ ಅಂತ ಇದ್ದು ಹಾಸ್ಟೆಲ್ ಪರ್ಪಸ್ ಒಂದು ಬಿಲ್ಡಿಂಗಿಗಾಗಿ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ರೋಟರಿ ಒಂದು ಸಹಕಾರ ಜೊತೆಗೆ ಅವರು ನಾವು ನೀಡಲ್ಪಟ್ವಿ.
ಶ್ರೀ ಟಿಪಿ ಅಕ್ಕಿಯವರ ಉದ್ದೇಶ ಮತ್ತು ಆಶೋತ್ತರಗಳನ್ನು ಈ ಸಂಸ್ಥೆ ಸಾಧಿಸಿದ್ದಲ್ಲದೆ ನಗರದ ಮಕ್ಕಳಿಗೆ ಬಿಡುವಿನ ವೇಳೆಯಲ್ಲಿ ನೃತ್ಯ ತರಗತಿಗಳನ್ನು ಸಹ ನಡೆಸಲಾಗುತ್ತಿದೆ.